ಮಠದಲ್ಲಿ ಮಹಿಳೆ ಜೊತೆಗೆ ಸಿಕ್ಕಿ ಬಿದ್ದ ಸ್ವಾಮೀಜಿ ಪ್ರಕರಣ ವಿಚಾರ ಪ್ರಕರಣ ಸಂಬಂಧ ಅಡವಿ ಸಿದ್ದೇಶ್ವರ ಸ್ವಾಮೀಜಿ ಸ್ಪಷ್ಟನೆ ಬೆಳಗಾವಿ ಜಿಲ್ಲೆ ಗೋಕಾಕ ಶೂನ್ಯ ಸಂಪಾದನಾ ಮಠದಲ್ಲಿ ಹೇಳಿಕೆ ನನ್ನ ಮೇಲೆ ಬಂದಿರುವ ಆರೋಪಗಳು ಸುಳ್ಳು ಇದೊಂದು ಕಿಡಿಗೇಡಿಗಳ ಷಡ್ಯಂತ್ರ ಎಂದು ಸ್ಪಷ್ಟನೆ ನೀಡಿದ್ದಾರೆ ನನ್ನ ವಿರುದ್ಧ ಇದೊಂದು ಹುನ್ನಾರದ ಷಡ್ಯಂತ್ರವಾಗಿದೆ ಆ ರೀತಿ ಯಾವ ಘಟನೆಗಳು ನಡೆದಿಲ್ಲ ಎಂದ ಸ್ವಾಮೀಜಿ ಶ್ರೀಮಠಕ್ಕೆ ಬಂದಿರುವ ಭಕ್ತರ ಮೇಲಿನ ಹಲ್ಲೆ ನೋವು ತಂದಿದೆ ಪ್ರಕರಣ ಸಂಬಂಧ ಗದುಗೆಯಲ್ಲಿರುವವನೇ ದೇವರೇ ನಿರ್ಣಯ ನೀಡಬೇಕು ದುಶ್ಚಟಕ್ಕೆ ಬಂದಿರೋರಿಗೆ ಬುದ್ಧಿ ಹೇಳಿರೋದಕ್ಕೆ ಇದನ್ನ ಬೇರೆ ಅರ್ಥಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಎಷ್ಟೇ ಮನವೊಲಿಕೆ ಮಾಡಿದ್ರೂ ಬಿಡಲಿಲ್ಲ ಶ್ರೀಮಠದ ಗೌರವ ಗ್ರಾಮದ ಗೌರವ ಕಳೆದಿದ್ದಕ್ಕೆ ನೋವು ತಂದಿದೆ ಊಟ ಮಾಡಿ ಕೊನೆಗೆ ಹೋಗುವಾಗ ಘಟನೆ ನಡೆಸಿದೆ ಹಲ್ಲೆ ಮಾಡಿದವರ ವಿರುದ್ಧ ದೂರು ಕೊಡುತ್ತೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸ್ವಾಮೀಜಿ ಭಕ್ತರ ನಿರ್ಧಾರಕ್ಕೆ ನಾನು ಬದ್ಧನಾಗಿರುತ್ತೇನೆ ಎಂದು ಸ್ವಾಮೀಜಿ ನೋಡುತ್ತಿದ್ದಾರೆ ಶ್ರೀ ಉರು ಬಸವಲಿಂಗಾಯ ಮೊದಲು ಶ್ರೀಮಠದ ಎಲ್ಲ ಸದ್ಭಕ್ತರಿಗೂ ಶರಣಾರ್ಥಿಗಳನ್ನು ಹೇಳಿ ಈಗಾಗಲೇ ತಾವೆಲ್ಲರೂ ಮಾಧ್ಯಮದಲ್ಲಿ ಶ್ರೀಮಠದ ಬಗ್ಗೆ ಒಂದಷ್ಟು ವಿಷಯಗಳನ್ನು ನೋಡ್ತಾ ಇರತಕ್ಕಂಥದ್ದು ಇವೆಲ್ಲ ಆರೋಪಗಳು ಸುಳ್ಳು ಅನ್ನೋದನ್ನು ನಾವು ನಿಮ್ಮ ಮುಖಾಂತರ ಶ್ರೀಮಠದ ಸದ್ಭಕ್ತರಿಗೆ ಹೇಳಲಿಕ್ಕೆ ಬಯಸ್ತದೆ ಇದು ಒಂದು ಷಡ್ಯಂತ್ರ ಮತ್ತು ಒಂದಷ್ಟು ಕಿಡಿಗೇಡಿಗಳು ಮಾಡಿರ್ತಕ್ಕಂಥದ್ದು ಇಷ್ಟು ನಾನು ನಿಮಗೆ ಸ್ಪಷ್ಟನೆ ಕೊಡಬಲ್ಲೆ ಮತ್ತು ಇನ್ನು ಹುಡುಕಿರ್ತಕ್ಕಂಥದ್ದಂತು ತಾವು ಈಗಾಗಲೇ ಒಂದಷ್ಟು ವಿಷಯಗಳು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಆದರೆ ಇದು ನಡೆದಿರ್ತಕ್ಕಂಥದ್ದು ಒಂದು ಹುನ್ನಾರ ಮತ್ತು ಷಡ್ಯಂತ್ರ ಆಗಿರ್ತಕ್ಕಂಥದ್ದು ಆ ರೀತಿ ಯಾವ ಘಟನೆಗಳು ನಡೆದಿಲ್ಲ ನೀವು ಅದನ್ನು ಒಂದಷ್ಟು ವಿಡಿಯೋಗಳು ಈಗ ಬಂದದ್ರಲ್ಲೆಲ್ಲ ನೋಡ್ಬೋದು ಏನು ಆದರೆ ಶ್ರೀಮಠಕ್ಕೆ ಬಂದಿರತಕ್ಕಂಥವ್ರ ಮೇಲೆ ಈ ರೀತಿ ಹಲ್ಲೆ ಮಾಡಿರ್ತಕ್ಕಂಥದ್ದು ನಮ್ಮ ಯಾಕಂದ್ರೆ ಅಲ್ಲಿ ನಾವು ಅಷ್ಟೇ ಎಲ್ಲ ಭಕ್ತರು ಇದ್ದರು ಅದನ್ನು ಈ ವಿಷಯ ನಮಗೆ ಭಾಳ ನೋವು ತಂದಿರತಕ್ಕಂಥದ್ದು ಅದಕ್ಕೆ ಅದು ಗದ್ಯಗಳು ಬರ್ತಕ್ಕಂಥವನ್ನೇ ಇದಕ್ಕೆ ನಿರ್ಣಯವನ್ನು ನೀಡಬೇಕು ಅನ್ನೋದು ನಮ್ಮ ವಿಚಾರ ನಾವು ಹೊತ್ತು ಏನಾದರೂ ಭಕ್ತಾದಿಗಳಿಗೆ ಮನವೊಲಿಕೆ ಮಾಡಿ ಹೇಳುವಂಥ ವಿಷಯ ಅವರು ಗಲಾಟೆ ಮಾಡುವಂಥ ಗಲಾಟೆ ಮಾಡುವಂಥ ಯಾಕಂತಂದರೆ ಅವರಿಗೆ ಗಲಾಟೆ ಮಾಡಲಿಕ್ಕೆ ಅಂತಂದರೆ ಅವರು ರಾತ್ರಿ ಇದು ನಡೆದಿರ್ತಕ್ಕಂಥದ್ದು ಒಂಬತ್ತೊಂಬತ್ತುವರೆ ಸಮಯದೊಳಗೆ ಒಂದಷ್ಟು ಕಿಡಿಗೇಡಿಗಳು ದುಶ್ಚಟಗಳನ್ನು ಮಾಡೋ ಸಲುವಾಗಿ ಒಳಗೆ ಬಂದಾಗ ಇಲ್ಲಿ ಮಾಡುವಂಥದ್ದು ಅಲ್ಲಪ್ಪ ಅಂತ ಹೇಳಿದಾಗ ಅವರು ಇದನ್ನು ಬೇರೆ ಅರ್ಥಕ್ಕೆ ತೆಗೆದುಕೊಂಡು ಹೋಗಿ ಈ ರೀತಿ ನಾವು ಅವ್ರನ್ನ ತಡೆಯುವಂಥದ್ದಾಗಿರ್ಬೋದು ಅವರಿಗೆ ಬಂದಿರತಕ್ಕಂಥ ಆಮೇಲೆ ಗ್ರಾಮಸ್ಥರು ಬಂದರು ಅಂದರೆ ಊರಿನ ಹಿರಿಯರು ಬಂದರು ಅದಕ್ಕೆ ಭಕ್ತರೆಲ್ಲರೂ ಇದ್ದಿರ್ತಕ್ಕಂಥವ್ರು ಏನು ನಾವೆಲ್ಲ ಅವರಿಗೆ ಮನವರಿಕೆ ಮಾಡಿದ್ದೀವಿ ನಿಮಗೆ ಈ ಥರ ಇದೆ ಅಂತಂದರೆ ಬೆಳಗಡೆ ಕೊಡೋಣ ಈ ಸಮಯದಲ್ಲಿ ಇದು ಮಾಡೋದಲ್ಲ ಅನ್ನುವಂಥ ಮಾತನ್ನು ತಿಳಿಸ್ ಬಯಸಿದ್ರು ಕೂಡ ಅವರು ಇದನ್ನು ಯಾವುದನ್ನು ಲೆಕ್ಕಿಸಲಿಲ್ಲ ಶ್ರೀಮಠದ ಗೌರವ ಆಗಿರುವುದು ಊರಿನ ಒಂದು ಮರ್ಯಾದೆ ಇದನ್ನು ಯಾವುದೂ ಲೆಕ್ಕಿಸದೆ ಈ ರೀತಿ ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅಂತ ಹೇಳೋಕ್ಕೆ ನಾವು ಇಷ್ಟ ಇವತ್ತಿನ ವ್ಯವಸ್ಥೆ ವ್ಯವಸ್ಥೆ ಇದೆ ಅವರು ಆ ವ್ಯವಸ್ಥೆ ಯಾಕಂದರೆ ನಾವು ಹೋದ ಮೇಲೆ ನಾವು ಬಂದ ಮೇಲೆ ಯಾಕೆ ಇವರೊಬ್ಬರೇ ಅಂತಲ್ಲ ಭಕ್ತರು ಇದ್ದರು ಯಾಕಂದರೆ ಇದನ್ನು ಹೆಚ್ಚಿನ ನನ್ನ ಬಾಯಿಯಿಂದ ಕೇಳೋದಕ್ಕಿಂತ ನೀವು ಭಕ್ತರ ಜೊತೆ ಮಾತಾಡಿದಾಗ ಅಲ್ಲಿ ಏನು ನಡೀತಾ ಇತ್ತು ಏನು ಇಲ್ಲ ಅನ್ನೋದನ್ನು ನೀವು ಕೇಳ್ಬೋದು ಮಾತಾಡ್ಬೋದು ಯಾಕಂದರೆ ಭಕ್ತರು ಇರ್ಕೋ ಅಂಥ ವ್ಯವಸ್ಥೆ ಇದೆ ಅವರು ಪ್ರಸಾದವನ್ನು ಮಾಡಿ ಅಲ್ಲಿ ಆ ರೂಮಿಗೆ ಹೋಗುವ ಸಮಯಕ್ಕೇ ಅವರು ಈ ರೀತಿ ನಡೆದಿರ್ತಕ್ಕಂಥದ್ದು ಇದು ಘಟನೆ ಇಲ್ಲ ನೀವೆಲ್ಲ ಅದನ್ನು ಮೊದಲಿಂದ ನೋಡ್ರಿ ಸರಿಯಾಗಿ ವಿಚಾರ ಮಾಡಿ ನೋಡ್ರಿ ಏನು ಸಮಯ ಇರುವುದು ಒಂಬತ್ತು ಒಂಬತ್ತವರೆಗೆ ಅವರು ಊಟ ಮಾಡಿ ಅವರು ಕೋಣೆಗೆ ಹೋಗ್ತಾ ಇದ್ದರು ಇವರೆಲ್ಲ ಅಂದರೆ ಒಂದಷ್ಟು ಜನ ನಾಲ್ಕೈದು ಅಲ್ಲಿ ಅಡ್ಡಾಡೋದು ನೋಡಿ ಸ್ವಾಮೀಜಿ ಹೀಗೆ ಅಂತಂದಾಗ ನೀವು ಒಳಗಡೆ ಇರಿ ನಾನು ನೋಡ್ತೀನಿ ಅಂತ ಹೊರಗಡೆ ಹೋಗಿದ್ದೆ ಆ ಸಮಯದೊಳಗೆ ಇವ್ರು ಯಾಕಪ್ಪ ಅಂತ ಕೇಳಿದಾಗ ಆಗಿರ್ತಕ್ಕಂಥದ್ದು ಇದು ಮೇಲೆ ಅಡ್ಡೆ ಮಾಡುವಂಥ ಏನಾದ್ರಿ ಅಲ್ಲ ಅದನ್ನು ನೀವು ವಿಡಿಯೋದೊಳಗೆ ನೋಡ್ಬೋದು ಯಾಕಂದರೆ ನಾವಲ್ಲೇ ವಿಚಾರ ಮಾಡಿದ್ದು ಅಂತಂದರೆ ನಮ್ಮ ಮೇಲೆ ಅಪವಾದನೆ ಬಂದಿದೆ ಮಟ್ಟಿದೆ ಅನ್ನೋದಕ್ಕಿಂತ ಆ ಬಂದಿರತಕ್ಕಂಥ ಶ್ರೀಮಠಕ್ಕೆ ಬಂದಿರ್ತ ಯಾಕಂದರೆ ಶ್ರೀಮಠ ಅಂದರೆ ಆಶ್ರಯ ನೀಡ್ತಕ್ಕಂಥದ್ದು ಏನು ಅವರು ಬಂದಿರತಕ್ಕಂಥದ್ದು ಮಧ್ಯಾಹ್ನ ಅವ್ರಿಗೆ ವಾಪಸ್ ಹೋಗಲೇಕ್ಕೆ ಅನುಕೂಲತೆ ಇಲ್ಲದೇ ಇದ್ದಿದ್ದಕ್ಕಾಗಿ ಅವರು ಉಳಿಯುವಂಥ ವ್ಯವಸ್ಥೆ ಅಲ್ಲಿದೆ ಈಗಾಗಲೇ ನೀವೆಲ್ಲ ಬೇಕಾದರೂ ಹೋಗಿ ನೋಡ್ಬೋದು ಭಕ್ತನು ಕೇಳ್ಬೋದು ಆದರೆ ಅಲ್ಲಿ ಏನಾಗ್ಯದ ಏನಿಲ್ಲ ಅನ್ನೋದನ್ನು ನಾವು ಇದನ್ನು ತಡೆದು ಒಂದು ಪ್ರಯತ್ನ ಮಾಡಿದಾಗ ಅವರು ಯಾವ ರೀತಿಯಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನು ನೀವು ಯೋಸ್ ಆಗ ನಿಮ್ಮ ಇರ್ತಕ್ಕಂಥ ವೀಡಿಯೋದೊಳಗೆ ನೋಡ್ಬೋದು ದೂರು ಏನಾದರೂ ನಿಮ್ಮ ಮೇಲೆ ಇಷ್ಟು ಇದು ಮಾಡ್ತಾ ಇದ್ದಾರೆ ಆಮೇಲೆ ಇಲ್ಲಿ ಮಹಿಳೆಯರಿಗೆ ಮಹಿಳೆಯರಿಗೆಸಭ್ಯರು ವರ್ತನೆ ಆಗಿರುವಂಥದ್ದು ಅದು ನೋವಿನ ಸಂಗತಿ ಯಾಕಂದರೆ ಆ ವಿಚಾರ ಅವ್ರಿಗೆ ಬರಬಾರ್ದಾಗಿತ್ತು ಆದರೆ ನನಗೆ ಅಡವಿ ಸಿದ್ದೇಶ್ವರರು ಶ್ರೀಮಠದ ಭಕ್ತರೇ ನನಗೆಲ್ಲವೂ ಏನು ಭಕ್ತರ ಮೇಲೆ ಅವರು ಏನು ನಿರ್ಣಯವನ್ನು ತಗೋತಾರೆ ಅದಕ್ಕೆ ನಾನು ಸದಾಬದ್ಧನಾಗಿದ್ದೇನೆ ಯಾಕಂತಂದರೆ ಯಾಕೆ ಇದು ನಾವು ಒಬ್ಬರೇ ಇದ್ದು ಇದೆಲ್ಲ ಆಗಿದ್ದರೆ ಅಂತಲ್ಲ ಆ ಸಮಯದೊಳಗೆ ಊರಿನ ಒಂದಷ್ಟು ಶ್ರೀಮಠದಲ್ಲಿರ್ತಕ್ಕಂಥ ಹುಡುಗರಾಗಿರ್ಬೋದು ಮತ್ತು ಗ್ರಾಮದ ಎಲ್ಲ ಭಕ್ತರು ಕೂಡ ಅಲ್ಲಿದ್ದರು ಆ ಸಮಯದೊಳಗೆ ಆದರೆ ಹೇಳಿದ್ವಿ ಅಲ್ಲ ಅಲ್ಲಿ ಆ ಸಮಯದೊಳಗೆ ಈ ಥರ ನಡೆದಿರ್ತಕ್ಕಂಥದ್ದೇ ಒಂದು ನೋವಿನ ಸಂಗತಿ ಅಂತ ನಾನು ಹೇಳಿ ಹ್ಞೂ ಎರಡು ತಿಂಗಳ ಸ್ವಾಮೀಜಿ ಫಾಲೋಪ್ ಮಾಡ್ತಾ ಹ್ಞೂ ಸ್ವಾಮೀಜಿಗಳು ಇದನ್ನು ನೀವು ಭಕ್ತರನ್ನೇ ಕೇಳೋದು ಒಳ್ಳೆಯದು ಅಂತ ನನ್ನ ವಿಚಾರ ಯಾಕಂದರೆ ನನ್ನ ಬಗ್ಗೆ ನಾನು ಹೇಳೋದಕ್ಕಿಂತ ಭಕ್ತರಿದ್ದಾರೆ ಯಾರೋ ಒಬ್ಬರು ಹೇಳಿದ್ದರುಕ್ಕಿಂತ ನೀವು ಭಕ್ತರನ್ನು ಕೇಳಿರಿ ಯಾಕಂದರೆ ಇದು ಒಂದು ವರ್ಷ ಅಲ್ಲ ನಾವು ಅಲ್ಲಿ ಮೂರು ವರ್ಷ ಆಯಿತು ಈಗಾಗಲೇ ಆ ಗ್ರಾಮದ ಜೊತೆ ಸಂಪರ್ಕ ಇದ್ದು ಹತ್ತು ಹನ್ನೆರಡು ವರ್ಷಗಳಾಯಿತು ನೀವು ಕೇಳ್ಕೋಬೋದು ಅಂತ ನಾನು ಹೇಳ್ತೀನಿ ಬಹಿಷ್ಕಾರ ಮಾತಾಡ್ತಾರೆ ಅದು ಭಕ್ತರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥವ್ರಿಗೆ ಬಿಟ್ಟದ್ದು ಯಾಕಂದರೆ ಇದ್ರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಹೋಗೋದಿಲ್ಲ ಏನು ರೀ ಯಾಕಂದರೆ ನನ್ನ ಕೆಲಸ ಏನಿದೆ ಆ ಸ್ವಾಮಿ ಸೇವೆಯನ್ನು ಮಾಡೋದು ಭಕ್ತರ ಸೇವೆಯನ್ನು ಮಾಡೋದು ನಾನು ನನ್ನ ಸೇವೆಯನ್ನು ನಿಷ್ಠೆಯಿಂದ ಮಾಡ್ಕೊತು ಬಂದಿದ್ದೀನಿ ಆದರೆ ಇದು ನಡೆದಿರ್ತಕ್ಕಂಥದ್ದು ಹುನ್ನಾರ ಇದರೊಳಗೆ ಅದು ಹೇಳಿದ್ದೀವಲ್ಲ ಅದೇನಿದೆ ಅನ್ನೋದು ಅವರಿಗೆ ಆ ಸ್ವಾಮಿ ಅವ್ರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅನ್ನೋದು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದ್ರ ಬಗ್ಗೆ ನಾನು ಹೆಚ್ಚಿಂದ ಏನು ಯಾಕಂದರೆ ನಾನು ನನಗೆ ಯಾವುದೋ ಇದರ ಬಗ್ಗೆ ಗೊತ್ತಿಲ್ಲ ಅಂದಮೇಲೆ ನಾನು ಸುಮ್ಮನೆ ಆ ವಿಷಯಗಳನ್ನ ಮಾತಾಡ್ಲಿಕ್ಕೆ ಹೋಗೋದು ಸರಿಯಲ್ಲ ಅಲ್ಲ ಅವರು ಬಂದಿರತಕ್ಕಂಥದ್ದು ಮಧ್ಯಾಹ್ನ ಏನು ಅವ್ರ ಜೊತೆ ಇನ್ನೂ ಹಲವಾರು ಭಕ್ತರು ಇದ್ದರು ಅವ್ರಿಗೆ ವಾಪಸ್ ಹೋಗಲಿಕ್ಕೆ ಅನನುಕೂಲತೆ ಇದ್ದಿದ್ದಕ್ಕಾಗಿ ಯಾಕಂದರೆ ಈಗಿಂದ ಅಂತಲ್ಲ ಮೊದಲಿಂದನೂ ಅವರು ಕುಟುಂಬ ಸಮೇತವಾಗಿ ಇದ್ದರು ಮತ್ತು ಮೇಲೆ ಪ್ರತಿ ಬರ್ತಾ ಬರ್ತಾಯಿದ್ರು ಇದನ್ನೆಲ್ಲ ನೀವು ಇದರ ಬಗ್ಗೆ ಹೆಚ್ಚಿನ ಭಕ್ತರನ್ನೇ ಕೇಳಿ ಯಾಕಂದರೆ ಇದು ಹೇಳಿದಿವಲ್ಲ ಇದೊಂದು ಹುನ್ನಾರ ಇಷ್ಟೇ ಅಲ್ಲ ಅದು ನಿಮಗೆ ಹತ್ರದಲ್ಲಿ ಇರ್ತಕ್ಕಂಥದ್ದು ಉಳಕಿದ ಹೆಚ್ಚಿನ ಬೇಕಾದರೆ ನೀವು ಅವ್ರ ಹತ್ರ ಸ್ಟೇಟ್ಮೆಂಟ್ ತೊಗೊಂಡಿರ್ತಕ್ಕಂಥದ್ದು ಇದೆ ಅದನ್ನು ನೀವು ನೋಡ್ಬೋದು